ಆತ್ಮೀಯ ಬಂಧುಗಳ, ತಾಯಂದಿರೇ, ಯುವಕ ಮಿತ್ರರೇ, ಎಲ್ಲ ಕೋಲಾರ ಜಿಲ್ಲೆಯ ಶಾಸಕ ಮಿತ್ರರೇ, ನಮ್ಮ ಅಭ್ಯರ್ಥಿ ಮಾನ್ಯ ಗೌತಮ್ ಅವರೇ, ಮಾಧ್ಯಮದ ಸ್ನೇಹಿತರೇ, ನೀವೆಲ್ಲ ಬಿಸಿಲಿನಲ್ಲಿರೋದ್ರಿಂದ ಬಹಳ ಜನರು ಈ ಜಿಲ್ಲೆಯ ಶಾಸಕರುಗಳು ಅವರೆಲ್ಲರೂ ಕೂಡ ಮಾತನಾಡಬೇಕಾಗಿತ್ತು. ನಂಜೇಗೌಡರು, ನಾರಾಯಣ ಸ್ವಾಮಿ, ನಜೀರ್ ಅಹಮದ್, ಆಮೇಲೆ ಬೈರತಿ ಸುರೇಶ್, ಸುಧಾಕರ ಎಲ್ಲರೂ ಮಾತನಾಡಬೇಕಾಗಿತ್ತು. ಸಮಯದ ಬಿಸಿಲಲ್ಲಿರೋದ್ರಿಂದ ಅವ್ರು ಯಾರು ಕೂಡ ಮಾತನಾಡ್ತಾ ಇಲ್ಲ. ಈ ತಿಂಗಳು ಇಪ್ಪತ್ತಾರನೇ ತಾರೀಕು ಕೋಲಾರ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಮತದಾನ ನಡೀತಾ ಇದೆ. ನಮ್ಮ ಪಕ್ಷದಿಂದ ಗೌತಮ್ ಅವರನ್ನ ಅಧಿಕೃತ ಅಭ್ಯರ್ಥಿಯನ್ನಾಗಿ ಹೈಕಮಾಂಡ್ ಘೋಷಣೆ ಮಾಡಿದೆ. ಈಗಾಗಲೇ ಗೌತಮ್ ಅವರು ನಿಮ್ಮನ್ನ ಉದ್ದೇಶಿಸಿ ಮನವಿ ಮಾಡಿ ನಿಮ್ಮ ಆಶೀರ್ವಾದವನ್ನ ಬೇಡಿದ್ದಾರೆ. ನಾನು ಕೂಡ ಅವರ ಪರವಾಗಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಕ್ಕಂಥದ್ದು, ಇಪ್ಪತ್ತಾರನೇ ತಾರೀಕು ಮುಳಬಾಗಿಲು ಕ್ಷೇತ್ರದ ಎಲ್ಲ ಬಂಧುಗಳು ಮತಗಟ್ಟೆಗೆ ಹೋಗಿ ನಮ್ಮ ಪಕ್ಷದ ಚಿಹ್ನೆ ಹಸ್ತ, ಹಸ್ತದ ಗುರುತಿನ ಮುಂದೆ ಬಟನ್ ಒತ್ತುವ ಮೂಲಕ ಗೌತಮ್ ಅವರಿಗೆ ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸಿದ್ದೇವೆ. ಎಲ್ಲ ಭರವಸೆಗಳನ್ನು ಕೂಡ, ವಿಶೇಷವಾಗಿ ಐದು ಗ್ಯಾರಂಟಿಗಳನ್ನ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿಗೆ ಕೊಡ್ತೇವೆ ಅಂತ ಹೇಳಿದ್ದು. ನಾವು ಅಧಿಕಾರಕ್ಕೆ ಬಂದ ಎಂಟು ತಿಂಗಳಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಈಡೇರಿಸಿದ್ದೇವೆ.
ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ನಿಮಗೆ ಸುಳ್ಳು ಭರವಸೆಗಳನ್ನ ನಾವು ಕೊಟ್ಟಿರಲಿಲ್ಲ. ಇದೇ ಬಿಜೆಪಿ ಹೇಳಿದ್ರು ಬಿಜೆಪಿ ಹೇಳಿದ್ರು ದೊಡ್ಡ ದೊಡ್ಡ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಅವ್ಯಾವನ್ನು ಕೂಡ ಜಾರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಮಾಡಿದ್ರೆ ಕರ್ನಾಟಕದ ಖಜಾನೆ ಖಾಲಿ ಆಗ್ಬಿಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಇವತ್ತು ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೀವಿ. ಮುಂದಿನ ವರ್ಷಕ್ಕೆ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನ ಇಟ್ಟಿದ್ದೇನೆ. ಬಿಜೆಪಿ ಅವರು ಹೇಳ್ತಾರೆ ಬಿಜೆಪಿ ಅವರು ಹೇಳ್ತಾರೆ ಈ ಚುನಾವಣೆ ಆದ್ಮೇಲೆ ಈ ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡ್ತಾರೆ. ಮೊದಲೆಲ್ಲ ಹೇಳಿದ್ರು ದುಡ್ಡಿಲ್ಲ ಅವ್ರ ಹತ್ರ, ಅಭಿವೃದ್ಧಿ ಕೆಲಸ ನಡೆಯಲ್ಲ ಅಂತ ಹೇಳಿದ್ರು. ಈಗ ಹೇಳ್ತಾರೆ ಜಾರಿ ಕೊಟ್ಟ ಮೇಲೆ ಹೇಳ್ತಾರೆ ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಅದು ಹಸಿ ಸುಳ್ಳು. ನಾವು ನಿಲ್ಸಕ್ ಹೋಗಲ್ಲ. ನಿಮ್ಗೆ ಏನ್ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಆ ಎಲ್ಲ ಗ್ಯಾರಂಟಿಗಳನ್ನು ನಾವು ಏನು ಐದು ವರ್ಷ ಅಧಿಕಾರ ಮಾಡ್ಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದೀರಿ. ಐದು ವರ್ಷಗಳು ಕೂಡ ಬಡವರಿಗೆ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಮುಂದುವರಿಸ್ತೇವೆ ಮುಂದುವರಿಸ್ತೇವೆ. ಶಕ್ತಿ ಯೋಜನೆ ಶಕ್ತಿ ಯೋಜನೆ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡೋದು ಮಾಡ್ತಾ ಇದ್ದೀರಾ ಇಲ್ಲ? ಮಾಡ್ತಾ ಇದ್ದೀರಾ ಇಲ್ಲ? ಮಾಡ್ತಾ ಇದ್ದೀರಿ. ಗೃಹ ಜ್ಯೋತಿ ಎಲ್ಲರಿಗೂ ಕೂಡ ಇನ್ನೂರು ಯೂನಿಟ್ ವರೆಗೆ ಫ್ರೀ ಕರೆಂಟ್, ಇನ್ನೂರು ಯೂನಿಟ್ ವರೆಗೆ ಫ್ರೀ ಕರೆಂಟ್. ಆಮೇಲೆ ಗೃಹ ಲಕ್ಷ್ಮಿ, ಯಾರು ಮನೆ ಯಜಮಾನಿ ಇದ್ದಾರೆ ಅವ್ರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ. ಇದು ಪ್ರತಿ ತಿಂಗಳು ಕೂಡ ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು ಕೊಡ್ತಾ ಇದ್ದೇವೆ. ಬಿಜೆಪಿಯವರೇ, ನೀವು ಹೇಳಿದ ರೀತಿ ನಾವು ಸುಳ್ಳು ಹೇಳಿಲ್ಲ, ಜನರಿಗೆ ಮೋಸ ಮಾಡಿಲ್ಲ, ಜನರಿಗೆ ದ್ರೋಹ ಮಾಡಿಲ್ಲ, ಜನರಿಗೆ ಕೊಟ್ಟ ಮಾತಂತೆ ನಡ್ಕೊಂಡಿದ್ದೇವೆ. ಇದು ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ. ಅದಾದ್ಮೇಲೆ ಅನ್ನಭಾಗ್ಯ ಕಾರ್ಯಕ್ರಮ. ನಾನು ಏಳು ಕೋಟಿ ಏಳು ಕೆಜಿ ಅಕ್ಕಿ ಕೊಡ್ತಾ ಇದ್ದೆ. ಈ ಬಿಜೆಪಿ ಅವರು ಬಂದು ಐದು ಕೆಜಿ ಮಾಡಿದ್ರು. ನಾನು ಮತ್ತೆ ಐದು ಕೆಜಿ ಕೊಡ್ತೀನಿ ಅಂತ ಹೇಳಿದೆ. ಆದ್ರೆ ಐದು ಕೆಜಿ ಕೊಡ್ಲಿಕ್ಕಾಗಲ್ಲ, ಅದ್ರ ಬದಲು ದುಡ್ಡನ್ನು ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಈ ಬಿಜೆಪಿ ಅವರು ಇದಾರಲ್ಲ, ಮೋಸ ಮಾಡಿಬಿಟ್ರು ನಮಗೆ. ಮೊದಲು ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಕೊಡಲ್ಲ ಅಂತ ಹೇಳಿದ್ರು. ನಾವೇನು ಪುಕ್ಕಟೆ ಕೇಳಿರ್ಲಿಲ್ಲ ಅವ್ರಿಗೆ. ಒಂದ್ ಕೆಜಿಗೆ ಮೂವತ್ತು ನಾಲ್ಕು ರೂಪಾಯಿ ಕೊಡ್ತೀವಿ, ಕೊಡ್ರಿ, ಬಡವರಿಗೆ ಕೊಡ್ಬೇಕು, ಬಡವರಿಗೆ ಮೂರು ಹೊತ್ತು ಊಟ ಮಾಡ್ಬೇಕು, ಅವರು ಯಾರು ಹಸಿರು ಮಲಗಬಾರದು ಅಂತೇಳಿ ಹೇಳಿದ್ರು. ಆದ್ರೆ ಈ ಬಿಜೆಪಿಯವರು ನಮಗೆ ಮೋಸ ಮಾಡಿ ಅಕ್ಕಿ ಕೊಡ್ಲಿಲ್ಲ. ಅದಕ್ಕೋಸ್ಕರ ಪ್ರತಿ ಒಬ್ಬರಿಗೆ ಬಡವರಿಗೆ ತಿಂಗಳಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದೀವಿ ಅಕ್ಕಿ ಬದಲಿಗೆ. ನೂರ ಎಪ್ಪತ್ತು ರೂಪಾಯಿ ಅಂತಂದ್ರೆ ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಕೊಡ್ತೀವಿ. ಒಂದು ಕುಟುಂಬದಲ್ಲಿ ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಯುವ ನಿಧಿ ಕಾರ್ಯಕ್ರಮನ ಜಾರಿ ಕೊಟ್ಟಿದ್ದೀವಿ. ನಾವು ನುಡಿದಂತೆ ನಡೆದು ನರೇಂದ್ರ ಮೋದಿ ಅವರು ಹತ್ತು ವರ್ಷ ಇದ್ರು, ನುಡಿದಂತೆ ನಡೆದಿದ್ದಾರ? ಬೆಲೆ ಎಲ್ಲ ಕಡಿಮೆ, ಬೆಲೆ ಕಡಿಮೆ, ಎಲ್ಲ ಪದಾರ್ಥಗಳ ಆಹಾರ ಪದಾರ್ಥಗಳ ಬೆಲೆಗಳೆಲ್ಲ ಕಡಿಮೆ ಮಾಡ್ತೀನಿ ಅಂತಂದ್ರು. ಪೆಟ್ರೋಲ್ ಬೆಲೆ ಕಡಿಮೆ ಆಯ್ತಾ? ಡೀಸೆಲ್ ಬೆಲೆ ಕಡಿಮೆ ಆಯ್ತಾ? ಗ್ಯಾಸ್ ಸಿಲಿಂಡರ್ ಬೆಲೆ ಕಡಿಮೆ ಆಯ್ತಾ? ಗೊಬ್ಬರದ ಬೆಲೆ ಕಡಿಮೆ ಆಯ್ತಾ? ಅಕ್ಕಿ ಅಕ್ಕಿ ಗೋಧಿ ರಾಗಿ ಬೆಲೆ ಕಡಿಮೆ ಆಯ್ತಾ? ಅಚ್ಚೇ ದಿನ ಆಯೇಗ ಬಂತ ಬಂತ ಬರ್ಲಿಲ್ಲ. ಹದಿನೈದು ಲಕ್ಷ ರೂಪಾಯಿ ಪ್ರತಿ ಕುಟುಂಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ರ? ಕೊಡ್ಲಿಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರ? ಮಾಡ್ಲಿಲ್ಲ, ಮಾಡ್ಲಿಲ್ಲ. ಸಾವಿರದ ಒಂಬೈನೂರ ಅಲ್ಲ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದಾಗ ಡೀಸೆಲ್ ಬೆಲೆ ಒಂದು ಲೀಟರ್ಗೆ ಐವತ್ತೇಳು ರೂಪಾಯಿ ಇತ್ತು, ಇವತ್ತು ತೊಂಬತ್ತೈದು ರೂಪಾಯಿ, ತೊಂಬತ್ತೈದು ರೂಪಾಯಿ. ಒಂದು ಲೀಟರ್ ಪೆಟ್ರೋಲ್ ಬೆಲೆ ಎಪ್ಪತ್ತೊಂದು ರೂಪಾಯಿ ಇತ್ತು, ಇವತ್ತು ನೂರ ಐದು ರೂಪಾಯಿ, ನೂರ ಐದು ರೂಪಾಯಿ. ಗ್ಯಾಸು ನಾನೂರ ಹದಿನಾಲ್ಕು ರೂಪಾಯಿ ಇತ್ತು, ಇವತ್ತು ಒಂಬೈನೂರ ಐವತ್ತು ರೂಪಾಯಿ. ಇದೇನಾ ಮಿಸ್ಟರ್ ನರೇಂದ್ರ ಮೋದಿ ಅವರೇ? ಅಚ್ಚೇ ದಿನ ಆಯೇಗ, ಅಚ್ಚೇ ದಿನ ಆಯೇಗ. ಆಯ್ತಾ ಒಳ್ಳೆ ದಿನ? ಬಿಜೆಪಿ ಓಟ್ ಹಾಕ್ತೀರಾ? ಬಿಜೆಪಿ ಓಟ್ ಹಾಕ್ತೀರಾ? ಬಿಜೆಪಿ ಓಟ್ ಹಾಕ್ತೀರಾ? ಹಾಕ್ಬಾರ್ದು. ಆ ಜೆಡಿಎಸ್ ಇದಾರಲ್ಲ, ಅವರು ಬಿಜೆಪಿನ ಬೈತಾ ಇದ್ರು ಮೊದಲು.
ಸೇರ್ಕೊಂಡಿದ್ದಾರೆ. ಅವರು ಕೂಡ ಕೋಮುವಾದಿಗಳಾಗ್ತಾ ಇದ್ದಾರೆ. ಬಿಜೆಪಿ ಧರ್ಮ ಜಾತಿ ಅವ್ರ ಮಧ್ಯೆ ಬೆಂಕಿ ಹಾಕಿ ಜನಗಳ ನಡುವೆ ಬೆಂಕಿಯನ್ನ ಹಚ್ಚಿ ಜನರು, ಹಿಂದೂಗಳು, ಮುಸಲ್ಮಾನರು ಹೊಡೆದಾಡ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಜನಗಳನ್ನ ವಿಂಗಡಣೆ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಯಾವತ್ತೂ ಕೂಡ ಓಟ್ ಕೊಡಬಾರದು. ಕೊಡ್ತೀರಾ? ಕೊಡ್ತೀರಾ? ಕೊಡಬಾರದು. ಅವ್ರು ಏನು ಮಾಡಿಲ್ಲ. ಈಗ ಮತ್ತೆ ಕೇಂದ್ರ ಸರ್ಕಾರ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ನಿನ್ನೆ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ನಾವು ಅವನ್ನು ಕೂಡ ಜಾರಿ ಮಾಡ್ತೀವಿ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಕೊಟ್ಟ ಮಾತಿನಂತೆ ನಡ್ಕೊಳ್ಳಲ್ಲ, ನಡ್ಕೋತೀವಿ. ಯಾವತ್ತೂ ಕೂಡ ಕೊಟ್ಟ ಮಾತಿನಂತೆ ನಡ್ಕೋತೀವಿ. ಬಿಜೆಪಿ ರೀತಿ ಕೊಟ್ಟ ಮಾತಿಗೆ ತಪ್ಪಿಸ್ಕೊಳ್ಳಲ್ಲ. ಅದಕ್ಕೋಸ್ಕರನೇ ಬಸವಾದಿ ಶರಣರಿದ್ದಾರಲ್ಲ, ಅವರು ನುಡಿದಂತೆ ನಡೆದಿದ್ರು ಅಂತೇಳಿ ಬಸವಣ್ಣವರನ್ನ ಇವತ್ತು ಸಾಂಸ್ಕೃತಿಕ ನಾಯಕರನ್ನಾಗಿ ಮಾಡ್ಕೊಂಡಿದ್ದೇವೆ. ಅದರಿಂದ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ ಅನ್ನ ಮತ್ತೆ ಅಧಿಕಾರಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವನ್ನು ಕಿತ್ತೊಗೆದು ನರೇಂದ್ರ ಮೋದಿ ಅವರನ್ನು ಕೆಳಗಿಳಿಸಿ ಮತ್ತೆ ರಾಹುಲ್ ಗಾಂಧಿ ಅವರನ್ನ ಈ ದೇಶದಲ್ಲಿ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಏನು ಕ್ಯಾಂಡಿಡೇಟ್ ಇಲ್ಲಿ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಇಬ್ಬರು ಒಂದಾಗಿದ್ದಾರೆ. ಇದೇ ದೇವೇಗೌಡರು ಹೇಳಿದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನರೇಂದ್ರ ಮೋದಿ ಯಾವ ಕಾರಣಕ್ಕೂ ಕೂಡ ಪ್ರಧಾನಮಂತ್ರಿ ಆಗಲ್ಲ, ಒಂದು ವೇಳೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ರೆ ಈ ದೇಶ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿದ್ರು ಇದನ್ನ? ಮಿಸ್ಟರ್ ದೇವೇಗೌಡ, ಮಿಸ್ಟರ್ ದೇವೇಗೌಡ. ಆಮೇಲೆ ಇನ್ನೂ ಒಂದು ಮಾತು ಹೇಳಿದ್ರು, ಏನಂತಂದ್ರೆ ನಾನೇನಾದ್ರು ಪುನರ್ಜನ್ಮ ಇದ್ರೆ, ಮುಂದಿನ ಜನ್ಮ ಇದ್ರೆ ಮುಂದಿನ ಜನ್ಮದಲ್ಲಿ ಮುಸಲ್ಮಾನ್ ಆಗಿ ಹುಟ್ತೀನಿ ಅಂತ ಹೇಳಿದ್ರು. ಇದೇ ದೇವೇಗೌಡರು ಇವತ್ತು ನರೇಂದ್ರ ಮೋದಿ ಅವರನ್ನ ನನ್ನ ಬಹಳ ನರೇಂದ್ರ ಮೋದಿ ಅವರು ಬಹಳ ಪ್ರೀತಿಸ್ತಾರೆ, ನನಗೂ ನರೇಂದ್ರ ಮೋದಿ ಅವರಿಗೂ ಅವಿನಾಭಾವ ಸಂಬಂಧ ಇದೆ. ಈಗ ಇದನ್ನ ಜೆಡಿಎಸ್ ನವರಿಗೆ ಈ ಕೋಲಾರ ಕ್ಷೇತ್ರವನ್ನು ಬಿಟ್ಟುಕೊಟ್ಟಿದ್ದಾರೆ ಬಿಟ್ಟುಕೊಟ್ಟಿದ್ದಾರೆ ಮೂರು ಸ್ಥಾನಗಳ, ಮೂರು ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟುಕೊಟ್ಟಿದ್ದಾರೆ. ಒಂದು ಹಾಸನ, ಇನ್ನೊಂದು ಮಂಡ್ಯ, ಇದು ಕೋಲಾರ ಮೂರನೇದು. ಅವರೊಳಗೆ ಮಾತ್ರ ಬೆಂಗಳೂರು ಗ್ರಾಮಾಂತರಕ್ಕೆ ತಳ್ಳಿಬಿಟ್ಟಿದ್ದಾರೆ ಅಲ್ಲಿಗೆ. ಅಲ್ಲಿ ನಿಂತ್ಕೊಳ್ಬೇಡಪ್ಪ, ಇಲ್ಲಿ ಸೋತ್ಬಿಡ್ತೀಯ, ಅಲ್ಲೋಗಿ ನಿಂತ್ಕೊ ಹೋಗಿ ಹೋಗಿ ಅಂತೇಳಿ ಅಲ್ಲಿ ಹೋಗಿ ನಿಲ್ಲಿಸಿದ್ದಾರೆ. ದಯಮಾಡಿ ದಯಮಾಡಿ ಕೋಲಾರದಲ್ಲಿ ಈ ಹೊಂದಾಣಿಕೆ ಅಭ್ಯರ್ಥಿ ಇದ್ದಾರಲ್ಲ, ಜೆಡಿಎಸ್ ನವರು ಇದ್ದಾರಲ್ಲ, ಅವ್ರನ್ನ ಸೋಲಿಸ್ತೀರಿ ಅಲ್ವಾ? ಆ ಸೋಲಿಸ್ತೀರಿ ಅಲ್ವಾ? ದಯಮಾಡಿ ಸೋಲಿಸ್ಬೇಕು. ಜೆಡಿಎಸ್ ನವರು ಏನು ಮಾಡಿಲ್ಲ. ಇವತ್ತು ನಾನು ಕೆಸಿ ವ್ಯಾಲಿ ಮೂಲಕ, ಕೆಸಿ ವ್ಯಾಲಿ ಕಾರ್ಯಕ್ರಮದ ಯೋಜನೆ ಮೂಲಕ ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳನ್ನ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಇದೇ ಕುಮಾರಸ್ವಾಮಿ ವಿರೋಧ ಮಾಡಿದ್ರು, ಇದೇ ಕುಮಾರಸ್ವಾಮಿ ವಿರೋಧ ಮಾಡಿದ್ರು. ಇವತ್ತು ಕೂಡ ವಿರೋಧ ಮಾಡ್ತಾರೆ. ಕೋಟಿಗೆಲ್ಲ ಹಾಕ್ಸಿದ್ರು, ಅರ್ಜಿ ಹಾಕ್ಸಿದ್ರು, ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಇದನ್ನೆಲ್ಲ ಮಾಡಿದವರು ಕಾಂಗ್ರೆಸ್ ಸರ್ಕಾರದ ಹೊರತು ಜೆಡಿಎಸ್ ನವರಲ್ಲ, ಬಿಜೆಪಿಯವರಲ್ಲ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು.